ಬಿದ್ದು ಹತ್ತು ಜನದಿಂದ ಹೆಚ್ಚಿಗೆ ಜನ ಇವತ್ತು ಮರಣ ಹೊಂದಿದ್ದಾರೆ. ಅದಕ್ಕೆ ಕಾರಣ ಯಾರು? ಎನ್ ಎಚ್ ಐ ಕ ಎನ್ ಎಚ್ ಐ ಮತ್ತು I R B ಅವರು. ಇವರ ಮೇಲೆ ಸೂಕ್ತ ಕ್ರಮ ಯಾಕೆ ತೆಗೆದುಕೊಳ್ಳುವುದಿಲ್ಲ? ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಸಂಸದರುಗಳು, ಶಾಸಕರುಗಳು ಹೇಳುತ್ತಾರೆ ಅವೈಜ್ಞಾನಿಕ ಕಾಮಗಾರಿ, ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳುತ್ತಾರೆ. ಆದರೆ ಅವರ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮವನ್ನು ಜರುಗಿಸುವುದಿಲ್ಲ. ಯಾಕೆ? ಜನ ಜನರನ್ನ ಮಂಗೆ ಮಾಡ್ತೀರಾ, ನಾಟಕ ಮಾಡ್ತೀರಾ ಜನರ ಮುಂದೆ? ತಾಕತ್ತು ಜಿಲ್ಲಾ ಮಂತ್ರಿ ಕಿದ್ರೆ ಅಂದ್ರೆ ಅವರ ಮೇಲೆ ಒದ್ದೊಳಗೆ ಹಾಕ್ಸಿ ಅವರನ್ನ, I R B ಕಂಪನಿಯವರನ್ನೇ. ವಿಧಾನಸಭೆಯಲ್ಲಿ ತಾವು ಮಾತಾಡ್ತಾ ಇದ್ದೀರಿ, ಸಂಸತ್ತಲ್ಲಿ ಸನ್ಮಾನ್ಯ ಎಂ ಪಿ ಅವರು ಮಾತಾಡ್ತಾರೆ ಕಂಪನಿಗಳ ಬಗ್ಗೆ, ಆದರೆ ಕಾನೂನು ಕ್ರಮ ಇಲ್ಲ. ಇದು ಯಾರು ಕಾರಣ? ಅದಕ್ಕೆ ಇದಕ್ಕೆ ಮೂಲ ಕಾರಣ ರಾಜಕಾರಣಿಗಳ ಕಾರಣ ಇದೆ. ನಾನು ಇಡೀ ಉತ್ತರ ಕನ್ನಡ ಜಿಲ್ಲೆಯ ಜನ ಜನರಿಗೆ ಮನವಿ ಮಾಡುತ್ತೇನೆ, ಎರಡು ಸಾವಿರದ ಇಪ್ಪತ್ತೆಂಟು ವಿಧಾನಸಭಾ ಚುನಾವಣೆ ಇದೆ. ನೀವು ನಿಮ್ಮ ಹೆಬ್ಬೆರಳನ್ನು ಅಸ್ತ್ರ ಮಾಡಿಕೊಳ್ಳಿ. ನಿಮ್ಮ ಹೆಬ್ಬೆರಳಲ್ಲಿ ನಿರ್ಧಾರ ಇದೆ. ಇವರು ನ್ಯಾಯ ಕೊಡಲಿಲ್ಲ ಅಂದ್ರೆ ಈಗ ಯಾರಿದ್ದಾರೆ ಹಾಲಿಗಳು, ಯಾರಾಗಲಿ ಅವರು ಹಾಲಿಗಳು ಯಾರಿದ್ದಾರೆ, ನಮ್ಮ ಜೊತೆ ಯಾರು ನಿಂದಿಲ್ಲ ಅವರನ್ನೇ ಮನೆ ಕಳಿಸಿ, ಮನೆ ಕಳಿಸಿ ಅವರನ್ನೇ. ಒಳ್ಳೆ ಅವ್ರನ್ನ ಆಯ್ಕೆ ಮಾಡಿದಂದ್ರೆ ನ್ಯಾಯ ಸಿಗುತ್ತೆ. ನಮ್ಮ ಡಿಮ್ಯಾಂಡ್ ಇದೆ, ಒಂದು ಕೋಟಿ ರೂಪಾಯಿಯನ್ನೇ ಈ ತೀರ ಹೋಗಿದ ಕುಟುಂಬಗಳಿಗೆಲ್ಲರಿಗೂ ಕೂಡ ಎನ್ ಎಚ್ ಐ ಕಂಪನಿ ಮತ್ತು I R B ಸೇರಿ ಒಂದು ಕೋಟಿ ರೂಪಾಯಿಯನ್ನು ಕೊಡಬೇಕು. ಆ ಕಂಪನಿಯಲ್ಲಿ ಅವ್ರಿಗೆ ಕೆಲಸವನ್ನು ಕೊಡಬೇಕು. ಈಗ ಮಂಗಳ ವೈದ್ಯ ಅವರಿಗೆ ನಾನೊಂದು ಸಣ್ಣ ಅಭಿನಂದನೆ ಸಲ್ಲಿಸ್ತೀನಿ, ದೊಡ್ಡದೇನಿಲ್ಲ, ಒಂದು ಐವತ್ತು ಪರ್ಸೆಂಟ್ ಅಭಿನಂದನೆ ಅಷ್ಟೇ. ಯಾಕೆ ಅಂತಂದರೆ ತಾತ್ಕಾಲಿಕವಾಗಿ ಜಗನ್ನಾಥ್ ನಾಯ್ಕ ಅವರ ಮಗಳಿಗೊಂದು ಕೆಲಸವನ್ನು ಕೊಟ್ಟಿದ್ದಾರೆ, ತುಂಬ ಅಭಿನಂದನೆ. ಆದರೆ ಅದು ಮೂಗಕ್ಕೆ ತುಪ್ಪಿ ಹಚ್ಚಿದ ಆಗಬಾರದು. ಅದೇ ರೀತಿಯಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು ಕೈಗಾದಲ್ಲಿ ಒಬ್ಬ ಮಗಳಿಗೆ ಕೆಲಸ ಕೊಟ್ಟಿದ್ದಾರೆ. ಈಗ ಲೋಕೇಶ್ ನಾಯಕಿನ ಅಣ್ಣನಿಗೆ ಬೇಕಲ್ಲ ಕಾಮ ಕೆಲಸ, ಹಾಗೆ ಸಣ್ಣೇಗೌಡರ ಮಗಳಿಗೆ ಬೇಕಲ್ಲ, ಅವರೆಲ್ಲ ಬೀದಿ ಪಾರಾಗಿದಾರಲ್ಲ, ಅವರು ಎಲ್ಲಿ ಹೋಗಲಿ, ನಿಮ್ಮ ಮನೆಗೆ ಬಂದು ಕುತ್ಕೊಳ್ಳ, ಹೌದೇನೋ? ಅದಕ್ಕೆ ಅವರಿಗೂ ಕೂಡ ಸೂಕ್ತ ಕಾನೂನು ಕ್ರಮವನ್ನೇ ಅವರಿಗೆ ಕೆಲಸವನ್ನ ನೀಡಬೇಕಾಗತ್ತೆ. ಅದಕ್ಕೋಸ್ಕರ ಈ ಹೋರಾಟ ಸಾಂಕೇತಿಕವಾದ ಹೋರಾಟ ಇದೇ. ನಾವು ಬಹಳಷ್ಟು ನಮ್ಮ ಯುವಕರು ಪ್ರ ಬೇರೆ ರೀತಿಯಲ್ಲಿ ಮಾಡಬೇಕಂತಿತ್ತು, ಆದರೆ ಅವ್ರನ್ನ ತಡೆದು ಶಾಂತವಾಗಿ ಹಿಡ್ಕೊಂಡು ಹೋರಾಟವನ್ನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರಲ್ಲ, ನಾವೇ ಹೋಗ್ತೀವಿ ಜೈಲಿಗೆ. ನಾವೊಂದು ವಾರಕ್ಕೆ ಬಟ್ಟೆ ಕಟ್ಟಿಕೊಂಡು ಬರ್ತೀವಿ, ಇಲ್ಲಿಕ್ಕೆ ಬಟ್ಟೆ ಕೊಡಿಕೊಂಡು ಬರ್ತೀವಿ ಜೈಲಿಗೆ ಹೋಗೋಕ್ಕೆ. ಅಲ್ಲೇ ಓಂ ನಮಃ ಶಿವಾಯ ಹೇಳ್ತೀವಿ, ನಮಗೆ ಏನೂ ಸಮಸ್ಯೆ ಇಲ್ಲ. ಎದುರುವವರಲ್ಲ ನಾವು, ಜಗ್ಗುವವರಲ್ಲ ನಾವು, ದುಡ್ಡು ಕೊಟ್ಟರೆ ತೆಗೆದುಕೊಳ್ಳುವವರಲ್ಲ ನಾವು. ಅರ್ಥ ಆಯ್ತಲ್ವೋ? ಅದಕ್ಕೋಸ್ಕರ ಇದಕ್ಕೆ ಪರಿಹಾರ ಆಗಬೇಕು. ಮುಂದಿನ ನಮ್ಮ ಹೋರಾಟ ಎಂ ಪಿ ಅವರ ಮನೆ ಮುಂದೆ, ಜನಪ್ರತಿನಿಧಿಗಳ ಮನೆ ಮುಂದೆ ಮುಂದಿನ ದಿನಗಳ ಸಮಯ ನಿಗದಿಪಡಿಸ್ತೇವೆ. ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುತ್ತೇವೆ.